ಸೊ ಎರಡ್ ಸಾವಿರದ ನಾಲ್ಕರಲ್ಲಿ ಹದಿನೈದು ಏಳು ಎರಡ್ ಸಾವಿರದ ಐದರಂದು ಇದನ್ನ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಪರಿವರ್ತನೆ ಮಾಡಲಾಗಿದೆ. ಇಪ್ಪತ್ತು ಹತ್ತು ಎರಡ್ ಸಾವಿರದ ಹತ್ತನೇ ಇಸ್ವಿಯಲ್ಲಿ ಈ ಜಮೀನನ್ನ ತಮ್ಮ ತಂಗಿ ಬಿ ಎಂ ಪಾರ್ವತಿ ಅವರಿಗೆ ಮಲ್ಲಿಕಾರ್ಜುನ್ ಸ್ವಾಮಿ ಅವರು ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಇಪ್ಪತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ತೀರ್ಮಾನ ಮೂಡಾದ ಪ್ರಕಾರ ಆ ಮೀಟಿಂಗ್ ನಲ್ಲಿ ಸಿದ್ದರಾಮಯ್ಯನವರು ಸದಸ್ಯರೂ ಅಲ್ಲ, ಬದಲಾಗಿ ಅಲ್ಲಿ ಕುಳಿತಿದ್ದವರು ಜಿ ಟಿ ದೇವೇಗೌಡರು. ಐದು ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸೈಟುಗಳನ್ನ ಪರ್ಯಾಯವಾಗಿ ಕೊಡಲಾಯಿತು, ಕಾಂಪನ್ಸೇಷನ್ಗೆ ಪರ್ಯಾಯವಾಗಿ ಕೊಡಲಾಗಿದೆ. ಯಾಕೆಂತಂದ್ರೆ ಜನಸಾಗರವಾಗಿ ಸೇರಿರುವಂತಹ ಸಿದ್ದರಾಮಯ್ಯನವರ ಅಭಿಮಾನಿಗಳೇ, ಸ್ನೇಹಿತರೆ ಹಾಗೂ ಪತ್ರಕರ್ತ ಮಿತ್ರರೇ, ಇಂತಹ ಒಂದು ಬೃಹತ್ ಪ್ರತಿಭಟನೆಯ ಅವಶ್ಯಕತೆ ಇತ್ತೆ? ಇದನ್ನ ಮಾಡಬೇಕಾಗಿತ್ತ? ಇದನ್ನ ರಾಜ್ಯಪಾಲರು ಆಹ್ವಾನಿಸಬೇಕಿತ್ತ? ರಾಜ್ಯಪಾಲರು ಇಂಥ ಸನ್ನಿವೇಶಗಳಲ್ಲಿ ಏನ್ ಮಾಡಬೇಕಿತ್ತು? ಇಷ್ಟಕ್ಕೆ ಮಾತ್ರ ಸೀಮಿತವಾಗಿ ನಾಲ್ಕು ಮಾತುಗಳನ್ನ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊಟ್ಟ ಮೊದಲನೆಯದಾಗಿ ಸಿದ್ದರಾಮಯ್ಯನವರ ಮೇಲೆ ಏನು ಆರೋಪವನ್ನ ಮಾಡಲಾಗಿದೆ ಅನ್ನೋದು ನನ್ನ ಹತ್ರ ಕಂಪ್ಲೇಂಟ್ ಕಾಪಿ ಇದೆ. ಕಂಪ್ಲೇಂಟ್ ಕಾಪಿಯಲ್ಲಿ ರಾಜ್ಯಪಾಲರು ಮಾಡಿರುವಂಥದ್ದು ಎರಡು ಕೆಲಸ ಮಾಡಿದ್ದಾರೆ. ಮೊದಲನೇದಾಗಿ ಅವರು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಕೆಳಗಡೆ ಸೆಕ್ಷನ್ ಹದಿನೇಳು ಎ ಕೆಳಗಡೆ ಸ್ಯಾಂಕ್ಷನ್ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಮೊಟ್ಟ ಮೊದಲನೇದಾಗಿ ನಾನು ರಾಜ್ಯಪಾಲರಿಗೆ ತಿಳಿಯಪಡಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ, ಸೆಕ್ಷನ್ ಸೆವೆಂಟೀನ್ ಎ ಅದು ಸ್ಯಾಂಕ್ಷನ್ಗೆ ಸಂಬಂಧಪಟ್ಟಂತಹ ಪರಿಚ್ಛೇದವಲ್ಲ. ಒಬ್ಬ ಸಾಮಾನ್ಯ ತಿಳುವಳಿಕೆ ಇರುವ ಲಾ ಸ್ಕೂಲ್ ವಿದ್ಯಾರ್ಥಿ ಕೇಳಿದ್ದಿದ್ರೆ ಅವ್ರು ಹೇಳ್ತಾ ಇದ್ರು ನಿಮಗೆ, ಸೆಕ್ಷನ್ ಸೆವೆಂಟೀನ್ ಎ ಇರೋದು ಸ್ಯಾಂಕ್ಷನ್ ಕೊಡ್ಲಿಕ್ಕೆ ಅಲ್ಲ. ನಾನು ನಿಮ್ಗೆ ಓದಿ ಕೂಡ ಹೇಳ್ತೇನೆ ಅದು ಏನಿದೆ ಅಂತ ಅಂದ್ಬಿಟ್ಟು. ಅಷ್ಟೇ ಮುಖ್ಯವಾಗಿರೋದು ಭಾರತೀಯ ನ್ಯಾಯ ಸಂಹಿತೆಯ ಇನ್ನೂರ ಹದಿನೆಂಟನೆಯ ಪರಿಚ್ಛೇದದಲ್ಲಿ ಅದರಲ್ಲೂ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಯಾವುದಕ್ಕೆ ಸ್ಯಾಂಕ್ಷನ್ ಕೊಡ್ಬೋದು, ಯಾರು ಕೊಡ್ಬೋದು, ಯಾರಿಗೆ ಕೊಡಬೇಕು ಅನ್ನೋದು ಕೂಡ ನಾನು ಸ್ಪಷ್ಟವಾಗಿ ಬರೆಯಲಾಗಿದೆ. ಇವೆರಡು ಪರಿಚ್ಛೇದಗಳನ್ನ ತಮ್ಮ ಮುಂದೆ ಓದ್ಬಿಟ್ಟು ಹೇಳ್ತೇನೆ. ಅದಕ್ಕೆ ಮೊದಲು ದೂರ ಏನಪ್ಪ ರಾ ಸಿದ್ದರಾಮಯ್ಯನವ್ರ ಮೇಲೆ ಅಂತ ಅಂದ್ಬಿಟ್ಟು ಹೇಳ್ತೇನೆ. ಸುಮಾರು ಇಪ್ಪತ್ತು ಪೇಜು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕಾಪಿ ನನ್ನ ಹತ್ರ ಇದೆ. ಈ ಕಂಪ್ಲೇಂಟು ಎಲ್ಲಿಂದ ಶುರುವಾಗುತ್ತೆ ಅಂತಂದ್ರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಸಿದ್ದರಾಮಯ್ಯನವರ ಬಾಮೈದ ಬಿ ಎಂ ಮಲ್ಲಿಕಾರ್ಜುನ್ ಅಂತ ಅವರು ಒಂದು ಜಮೀನನ್ನ ಕೊಂಡ್ಕೊಳ್ತಾರೆ. ಅವರು ಆ ಜಮೀನನ್ನ ಕೊಂಡ್ಕೊಳ್ಳೋ ದಿವಸ ಅದು ಅಕ್ವೈರ್ ಆಗಿರುವಂಥ ಜಮೀನಲ್ಲ, ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ಅದು ಒಬ್ಬ ಪ್ರೈವೇಟ್ ಪಾರ್ಟಿ ಇನ್ನೊಂದು ಪ್ರೈವೇಟ್ ಪಾರ್ಟಿಗೆ ಮಾರಿದಂತಹ ಜಮೀನು. ಇನ್ನೂ ಮುಖ್ಯವಾಗಿ ಇದು ಸಿದ್ದರಾಮಯ್ಯನವರು ಕೊಟ್ಟಿದ್ದಾಗಲಿ ಕೊಂಡಿದ್ದಾಗಲಿ ಅಲ್ಲ, ಮಲ್ಲಿಕಾರ್ಜುನ್ ಸ್ವಾಮಿಯವರು ಕೊಂಡ್ಕೊಂಡಂಥ ಜಮೀನು. ಕೊಟ್ಟದ್ದು ಸರ್ಕಾರಿ ಜಮೀನು ಅಲ್ಲ, ಅದು ಪ್ರೈವೇಟ್ ಜಮೀನು, ಖಾಸಗಿ ಜಮೀನು. ಸೊ ಎರಡು ಸಾವಿರದ ನಾಲ್ಕರಲ್ಲಿ ಹದಿನೈದು ಏಳು ಎರಡು ಸಾವಿರದ ಐದರಂದು ಇದನ್ನ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಪರಿವರ್ತನೆ ಮಾಡಲಾಗಿದೆ. ಇದು ಕಂಪ್ಲೇಂಟಿನ ಸಾರಾಂಶ ಹೇಳ್ತಾ ಇದ್ದೇನೆ. ಇಪ್ಪತ್ತು ಹತ್ತು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಈ ಜಮೀನನ್ನ ತಮ್ಮ ತಂಗಿ ಬಿ ಎಂ ಪಾರ್ವತಿ ಅವರಿಗೆ ಮಲ್ಲಿಕಾರ್ಜುನ್ ಸ್ವಾಮಿಯವರು ಕೊಡ್ತಾರೆ. ದಯವಿಟ್ಟು ತಾವೆಲ್ಲರೂ ಗಮನಿಸಬೇಕಾದ ಅಂಶ ಏನಪ್ಪಾ ಅಂತಂದ್ರೆ, ಇದರಲ್ಲಿ ಸಿದ್ದರಾಮಯ್ಯನವರು ಕೊಡ್ಲೂ ಇಲ್ಲ, ಕೊಂಡ್ಕೊಳ್ಳೂ ಇಲ್ಲ, ಸಿದ್ದರಾಮಯ್ಯನವರ ಪಾತ್ರವೂ ಇಲ್ಲ, ಸಿದ್ದರಾಮಯ್ಯನವ್ರದ್ದು ಯಾವುದೇ ರೆಕಮೆಂಡೇಶನ್ ಇಲ್ಲ, ಯಾವುದೇ ಆರ್ಡರ್ ಇಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಆಡಳಿತ ವ್ಯಾಪ್ತಿಗೆ ಬರುವಂತಹ ಚಟುವಟಿಕೆಗಳು ಇವ್ಯಾವುದೂ ಅಲ್ಲ. ಈ ಸನ್ನಿವೇಶದಲ್ಲಿ ಇದನ್ನ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದ್ದಾಗೆ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಜಿ ಟಿ ದೇವೇಗೌಡರಿಂದ ಸೋಲಿಸಲ್ಪಟ್ಟದ್ರಿಂದ ಅವರು ಉತ್ತರ ಕರ್ನಾಟಕದ ಬಾದಾಮಿ ಕ್ಷೇತ್ರದಿಂದ ಆಯ್ಕೆಯಾಗಿ ಕರ್ನಾಟಕದ ವಿಧಾನಸಭೆಯ ಸದಸ್ಯರಾಗಿದ್ದರು. ಮೈಸೂರಿನ ವಿಧಾನಸಭೆ ಸದಸ್ಯರಾಗಿದ್ದಿದ್ರೆ ಅವರು ಮೂಡಕ್ಕೂ ಸದಸ್ಯರಾಗ್ತಾ ಇದ್ರು. ಹಾಗಾಗಿ ಇಪ್ಪತ್ತನೇ ಇಸ್ವಿಯಲ್ಲಿ ಕೊಟ್ಟ ತೀರ್ಮಾನದಲ್ಲಿ ಅವ್ರದ್ದು ಪಾತ್ರ ಇರ್ತಾ ಇತ್ತು. ಆದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಅವ್ರು ಸೋತಿದ್ದೇ ಒಳ್ಳೇದಾಯ್ತು, ಯಾಕೆಂತಂದ್ರೆ ಅವ್ರ ಪಾತ್ರ ಇಲ್ಲ ಅದರಲ್ಲಿ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಇಪ್ಪತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ತೀರ್ಮಾನ ಮೂಡಾದ ಪ್ರಕಾರ ಆ ಮೀಟಿಂಗ್ನಲ್ಲಿ ಸಿದ್ದರಾಮಯ್ಯನವರು ಸದಸ್ಯರೂ ಅಲ್ಲ, ಬದಲಾಗಿ ಅಲ್ಲಿ ಕುಳಿತಿದ್ದವರು ಜಿ ಟಿ ದೇವೇಗೌಡರು. ನೀವು ಪ್ರಾಸಿಕ್ಯೂಟ್ ಮಾಡೋದಾದ್ರೆ ಜಿ ಟಿ ದೇವೇಗೌಡರನ್ನು ಪ್ರಾಸಿಕ್ಯೂಟ್ ಮಾಡಬೇಕು. BJP ಅಧ್ಯಕ್ಷರಿದ್ರು, ಅವರನ್ನ ಪ್ರಾಸಿಕ್ಯೂಟ್ ಮಾಡಬೇಕು. ಬೇರೆ ಎಂ ಎಲ್ ಎಗಳು BJP ಯಿಂದ ಬಂದಿದ್ರು, ಅವರುಗಳನ್ನ ಪ್ರಾ ಪ್ರಾಸಿಕ್ಯೂಟ್ ಮಾಡಬೇಕು. ಅದು ಬಿಟ್ಟು ಐದು ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸೈಟುಗಳನ್ನ ಪರ್ಯಾಯವಾಗಿ ಕೊಡಲಾಯಿತು, ಕಾಂಪನ್ಸೇಷನ್ಗೆ ಪರ್ಯಾಯವಾಗಿ ಕೊಡಲಾಗಿದೆ. ಯಾಕೆಂತಂದ್ರೆ ಈ ಜಮೀನನ್ನ ಮೂಡ ಇದಕ್ಕೆ ವ್ಯಾಪ್ತಿಗೆ ಬರದೇ ಇದ್ರೂ ಕೂಡ ಸೈಟ್ ಆಗಿ ಮಾಡಲಾಗಿದೆ. ಸೊ ಇಷ್ಟೇ ಅಲಿಗೇಷನ್ ಇರೋದು. ಈಗ ನಾನು ನಿಮಗೆ ಗವರ್ನರ್ ಏನ್ ಮಾಡಿದ್ದಾರೆ ಅಂತ ಹೇಳ್ಬಿಡ್ತೇನೆ. ಗವರ್ನರ್ ಏನಕ್ಕೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ? ಸಿದ್ದರಾಮಯ್ಯನವರು ಫೋರ್ಜರಿ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಆರೋಪವೇ ಇಲ್ಲ. ಸಿದ್ದರಾಮಯ್ಯನವರು ಫೋರ್ಜರಿ ಮಾಡಿದ್ದಾರೆ ಅಂತ ಆರೋಪವೇ ಇಲ್ಲ. ಸಿದ್ದರಾಮಯ್ಯನವರು ಸುಳ್ಳು ಸಾಕ್ಷ್ಯ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರು ಸುಳ್ಳು ನಿಜನೋ ಏನ್ ಸಾಕ್ಷ್ಯ ಕೊಡೋದಿರ್ಲಿ, ಅವರು ಸಾಕ್ಷ್ಯನೇ ಕೊಟ್ಟಿಲ್ಲ ಎಲ್ಲೂ. ಹಾಗಾಗಿ ಅವರು ಸುಳ್ಳು ಸಾಕ್ಷ್ಯ ಕೊಟ್ಟಿದ್ದಾರೆ, ಪರ್ಜುರಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ನಾವು ಹೇಳಲೇಬೇಕಾದಂಥ ವಿಚಾರ ಏನು ಅಂತಂದ್ರೆ, ಗವರ್ನರು ಈ ಒಂದು ವಿಚಾರದಲ್ಲಿ ಅವರ ಕೈಗೆ ಯಾವಾಗ ಕಂಪ್ಲೇಂಟ್ ಬರುತ್ತೋ ಆ ಕೂಡಲೇ ನೋಟಿಸ್ ಕೊಡ್ತಾರೆ, ಜಾರಿ ಮಾಡ್ತಾರೆ. ಎಡಗೈಯಲ್ಲಿ ಕಂಪ್ಲೇಂಟ್ ತಗೊಳ್ತಾರೆ, ಬಲಗೈಯಲ್ಲಿ ನೋಟಿಸ್ ಜಾರಿ ಮಾಡ್ತಾರೆ. ಅಂದ್ರೆ ಇದಕ್ಕೆ ಅವರು ಅವಕಾಶ ಕೊಟ್ಟು ಅದನ್ನ ವಿಚಾರಣೆ ಮಾಡಿ ಆ ಪ್ರಯುಕ್ತ ಏನಾದರೂ ತಪ್ಪಿದೆಯಾ ತಪ್ಪಿಲ್ವಾ, ಈಗ ಹೇಳಿರೋದು ಸರಿ ಇದೆಯಾ ಸರಿ ಇಲ್ವಾ ಅನ್ನೋ ವಿಚಾರದಲ್ಲಿ ಯೋಚನೆನೂ ಮಾಡದೆ ತೀರ್ಮಾನಗಳನ್ನ ತೆಗೆದುಕೊಳ್ಳುವ ಕ್ರಮವನ್ನ ನಾವು ನೋಡ್ತೇವೆ. ಸೊ ಬಹಳ ಮುಖ್ಯವಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ, ಇವರು ಸೆಕ್ಷನ್ ಸೆವೆಂಟೀನ್ ಎ ಕೆಳಗಡೆ ಕೊಟ್ಟಿರುವಂತ ಇದನ್ನ ಯಾವ ಕಾರಣಕ್ಕೆ ಕೊಡುವುದು ಅಂದ್ರೆ, ಒಬ್ಬ ಪಬ್ಲಿಕ್ ಸರ್ವೆಂಟ್ ಆತ ಏನಾದರೂ ರೆಕಮೆಂಡೇಶನ್ ಮಾಡಿದ್ರೆ ಅಥವಾ ಏನಾದರೂ ತೀರ್ಮಾನ ಕೊಟ್ಟಿದ್ರೆ, ಆದೇಶ ಕೊಟ್ಟಿದ್ರೆ ಅಂಥದ ವಿಚಾರದಲ್ಲಿ ಸೆಕ್ಷನ್ ಸೆವೆಂಟೀನ್ ಎ ಕೆಳಗಡೆ ಸೆಕ್ಷನ್ ಸೆವೆಂಟೀನ್ ಎ ಕೆಳಗಡೆ ಸ್ಯಾಂಕ್ಷನ್ ಕೊಡ್ಬೋದು. ಸ್ಯಾಂಕ್ಷನ್ ಅಲ್ಲ ಅದು, ಪ್ರಯರ್ ಅಪ್ರೂವಲ್ ಕೊಡ್ಬೋದು. ಪ್ರಯರ್ ಅಪ್ರೂವಲ್ ಯಾತಕ್ಕೆ ಕೊಡಬೇಕು ಅಂತಂದರೆ, ಒಬ್ಬ ಪೊಲೀಸ್ ಆಫೀಸರ್, ಉದಾಹರಣೆಗೆ ಲೋಕಾಯುಕ್ತ ಪೊಲೀಸ್ನವರು ತಾವು ತನಿಖೆ ಮಾಡಿ ಕೊಟ್ಟಂತಹ ವರದಿಗೆ ನೀವು ಪರ್ಮಿಷನ್ ಕೊಡಿ ನಮಗೆ ಮುಂದುವರಿಲಿಕ್ಕೆ ಅಂತಂದರೆ ಆವಾಗ ಕೊಡ್ಬೋದು. ಅಂತಹ ಪ್ರಕರಣಗಳಿದ್ದಾವೆ, ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಈ ಸನ್ನಿವೇಶದಲ್ಲಿ ಇವರು ರೆಕಮೆಂಡೇಶನ್ನು ಮಾಡಿಲ್ಲ, ಆದೇಶವನ್ನು ಮಾಡಿಲ್ಲ, ತೀರ್ಮಾನವನ್ನು ಕೊಟ್ಟಿಲ್ಲ. ಅದಕ್ಕೂ ಮುಖ್ಯವಾಗಿ ಅವರು ಎಂಥ ಸನ್ನಿವೇಶದಲ್ಲಿ ಇದನ್ನು ಕೊಡಬೇಕು ಅಂತಂದರೆ, ಅವರು ಪಬ್ಲಿಕ್ ಸರ್ವೆಂಟ್ ಆಗಿ ಮಾಡುವ ಕಾರ್ಯವ್ಯಾಪ್ತಿಯಲ್ಲಿ ಅಂತಹ ಕೆಲಸಗಳಿಗೆ ಮಾತ್ರ ಕೊಡಬಹುದು. ಇವರ ಕಾರ್ಯವ್ಯಾಪ್ತಿಗೆ ಬರೋದಿಲ್ಲ, ಬರುತ್ತೆ ಅಂತ ಯಾರೂ ಹೇಳಿಲ್ಲ. ಸೊ ಒಂದನೇ ವಿಚಾರ. ಮತ್ತು ಇನ್ನೊಂದು ಇನ್ನೂರ ಹದಿನೆಂಟು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಅದರ ಕೆಳಗಡೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಅದು ಯಾವಾಗ ಕೊಡ್ಬೋದು ಅಂತಂದರೆ, ಒಬ್ಬ ಪಬ್ಲಿಕ್ ಸರ್ವೆಂಟ್ ಅವನು ತನ್ನ ಅವನ ಅಫಿಷಿಯಲ್ ಡ್ಯೂಟಿ ಡಿಸ್ಚಾರ್ಜ್ ಮಾಡುವಾಗ ಅವನು ಮಾಡಿರ್ಬೋದಾದಂಥ ಕ್ರೈಮ್ಗಳಿಗೆ, ಅಫೆನ್ಸ್ಗಳಿಗೆ ಸ್ಯಾಂಕ್ಷನ್ ಕೊಡ್ಬೋದು. ಅಲ್ಲಿ ಕೂಡ ನಾನು ಭಾಳ ಮುಖ್ಯವಾದಂಥ ವಿಚಾರ ಅಂತಂದರೆ, ಸಿದ್ದರಾಮಯ್ಯನವ್ರ ಮೇಲೆ ಆರೋಪವೇ ಇಲ್ಲ. ಇವರು in discharge of official duty ಏನಾದರೂ ಮಿಸ್ಟೇಕ್ ಮಾಡಿದ್ದಾರೆ, ಏನಾದರೂ ಅಫೆನ್ಸ್ ಮಾಡಿದ್ದಾರೆ ಅಂತ ಅಲಿಗೇಷನ್ ಕೂಡ ಇಲ್ಲ, ಆರೋಪನೇ ಇಲ್ಲ. ಆದಾಗ್ಯೂ ಮಾನ್ಯ ರಾಜ್ಯಪಾಲರು ಕೊಟ್ಟಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ವಿಚಾರ ಇರೋದು ಅಂತಂದರೆ, ಎಲ್ಲ ಆರೋಪಗಳು ಇರೋದು ಬಿ ಎಂ ಪಾರ್ವತಿ ಅವರ ಬಗ್ಗೆ, ಅವರು ಕೊಂಡ್ಕೊಂಡಿರೋದ್ರ ಬಗ್ಗೆ, ಅವರು ಸೈಟ್ ತೆಕ್ಕೊಂಡಿರೋದ್ರ ಬಗ್ಗೆ. ಕಾನೂನಿನಲ್ಲಿ ಒಂದು ವಿಚಾರ ಇದೆ, ವೈಕೇರಿಯಸ್ ಲಯಬಿಲಿಟಿ ಅಂತ ಹೇಳ್ತಾರೆ. ಈಗ ಹಿಂದೂ ಕಾನೂನಿನ ಪ್ರಕಾರ ಅಪ್ಪ ಮಾಡಿದ ಸಾಲಕ್ಕೆ ಮಗ ಹೊಣೆಗಾರನಾಗ್ತಾನೆ, ಮಗನಿಂದ ವಸೂಲಿ ಮಾಡ್ಕೋಬಹುದು. ಅದಕ್ಕೆ ಹೇಳ್ತಾರೆ ವೈಕೇರಿಯಸ್ ಲಯಬಿಲಿಟಿ ಅಂತ ಅಂದ್ಬಿಟ್ಟು. ಅಥವಾ ಒಬ್ಬ ಮಾಲೀಕನ ಏಜೆಂಟ್ ಮಾಡಿದ ತಪ್ಪಿಗೆ ಮಾಲೀಕನನ್ನ ಜವಾಬ್ದಾರಿ ಮಾಡಬಹುದು, ಸಾಲ ವಸೂಲಿ ಮಾಡಬಹುದು, ಪ್ರಿನ್ಸಿಪಲ್ ಅಂಡ್ ಏಜೆಂಟ್ ಅಂತ ಹೇಳ್ತಾರೆ. ಆದರೆ ಇದು ಕ್ರಿಮಿನಲ್ ಲಾನಲ್ಲಿ this is unknown, unheard of. ಬಾವ ಅವರು ಇದ್ದಾರೆ, ಅವರು ತೆಲುಗು ಹಿಡಿದಂಥ ಬಹಳ ದೊಡ್ಡ ದಕ್ಷ ಪೊಲೀಸ್ ಅಧಿಕಾರಿಗಳು. ತೆಲುಗಿಯನ್ನ ಅವರು ಆಗ್ರಾದ ಫತೇಪುರ್ ಸಿಕ್ರಿಯಲ್ಲಿ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾರೆ. ಅವ್ರಿಗೆ ಈ ವಿಚಾರಗಳು ಬಹಳ ಚೆನ್ನಾಗಿ ಗೊತ್ತಿರುತ್ತೆ.
ಸೊ ವೈಕೇರಿಯಸ್ live ಈಗ ತೆಲುಗಿ ಹೆಂಡತಿನ ಜೈಲ್ಗೆ ಹಾಕಕ್ ಬರುತ್ತಾ? ಬಾಬಾ ಅವರೇ ನೀವೇ ಹೇಳಿ, ತೆಲುಗಿ ನೋಟು ಚಪ ಹಾಕ್ದ ಅಂತ ಅಂದ್ಬಿಟ್ಟು ತೆಲುಗಿ ಹೆಂಡತಿನ ಹಾಕಕ್ ಬರುತ್ತಾ, ಮಕ್ಕಳನ್ನ ಹಾಕಕ್ ಬರುತ್ತಾ? ಬರೋದಿಲ್ಲ ಅಲ್ವೇ? ಅದೇ ರೀತಿ ಏನೇ ತಪ್ಪಾಗಿದ್ರು ಅದು ಶ್ರೀಮತಿ ಪಾರ್ವತಿ ಅವರ ಹೆಸರಿನಲ್ಲಾಗಿದೆ, ಅವರ ಅಣ್ಣ ಮಲ್ಲಿಕಾರ್ಜುನ ಸ್ವಾಮಿ ಅವರ ಹೆಸರಿನಲ್ಲಾಗಿದೆ. ಸಿದ್ದರಾಮಯ್ಯನವ್ರಿಗೆ ಹೆಂಗೆ ಸ್ವಾಮಿ ನೀವು ಇದಕ್ಕೆ ಜೈಲ್ಗೆ ಹಾಕ್ತೀರಿ? ಅವ್ರಿಗೆ ಹೆಂಗೆ ಸ್ಯಾಂಕ್ಷನ್ ಕೊಡ್ತೀರಿ ರಾಜ್ಯಪಾಲರೇ? ಮಾಡಲಿಕ್ಕೆ ಬರೋದಿಲ್ಲ. ಬಹಳ ಮುಖ್ಯವಾದ ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂತಂದ್ರೆ ವೈಕೇರಿಯಸ್ ಲೈಬಿಲಿಟಿ ಅಪ್ಲಿಕಬಲ್ ಅಲ್ಲ ಅಷ್ಟೇ ಅಲ್ಲ, ಯಾವ ಕಾನೂನುಗಳ ಕೆಳಗಡೆ ಇವರು ಸ್ಯಾಂಕ್ಷನ್ ಕೊಟ್ಟಿದಾರಲ್ಲ ಅದು ಜುಲೈ ಒಂದನೇ ತಾರೀಕು ಈ ವರ್ಷ ಬಂದಿರೋದು. ಕೊನೆಯ ಸೈಟ್ ರಿಜಿಸ್ಟರ್ ಆಗಿದ್ದು ಐದನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಅದಾದ ನಂತರ ಸಿದ್ದರಾಮಯ್ಯನವರು ಏನು ಮಾಡಿಲ್ಲ, ಸಿದ್ದರಾಮಯ್ಯನವರ ಮಿಸಸ್ಸು ಏನು ಮಾಡಿಲ್ಲ, ಅವ್ರ ಮಕ್ಕಳು ಏನು ಮಾಡಿಲ್ಲ, ಮೊಮ್ಮಕ್ಕಳು ಮಾಡಿಲ್ಲ. ಹಾಗಾಗಿ ಆ ಕಾನೂನೇ ಅನ್ವಯಿಸೋದಿಲ್ಲ. ಯಾಕೆಂದ್ರೆ ಸಂವಿಧಾನದಲ್ಲಿ ಒಂದು ಪರಿಚ್ಛೇದ ಇಪ್ಪತ್ತು ಅಂತ ಇದೆ. It is a fundamental right. Nobody can be prosecuted under a law which was not in force on the day the offence took place. ಅಂದರೆ ಇದು ಸಾವಿರ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ, ಇಪ್ಪತ್ತೊಂದನೇ ಇಸ್ವಿಯಲ್ಲಿ ರೈ ಸೈಟ್ ರಿಜಿಸ್ಟರ್ ಮಾಡ್ಕೊಂಡ ದಿವಸ ಭಾರತೀಯ ನ್ಯಾಯ ಸಂಹಿತೆ ದಾರಿಯಲ್ಲಿರಲಿಲ್ಲ. ಇಂಡಿಯನ್ ಪೀನಲ್ ಕೋಡ್ ಇತ್ತು. ಇಂಡಿಯನ್ ಪೀನಲ್ ಕೋಡ್ ಕೆಳಗಡೆ ಯಾವುದೇ ಸ್ಯಾಂಕ್ಷನ್ ಕೊಟ್ಟಿಲ್ಲ, ಯಾವುದೇ ಅಫೆನ್ಸ್ಗೆ ಸ್ಯಾಂಕ್ಷನ್ ಕೊಟ್ಟಿಲ್ಲ. ಹಾಗಾಗಿ ಸ್ನೇಹಿತರೆ, ಗವರ್ನರ್ ಬರೆದಿರುವಂತಹ ಈ ಆದೇಶ ಕಾನೂನನ್ನು ಅರ್ಥ ಮಾಡ್ಕೊಳ್ಳದೆ ಬರೆದಿರೋದು, ಓದದೆ ಬರೆದಿರೋದು, ಎಲ್ಲಕ್ಕಿಂತಲೂ ಮುಖ್ಯವಾಗಿ ಅವರು ಕಂಪ್ಲೇಂಟ್ ಏನು, ಯಾರ ಮೇಲಿದೆ, ಯಾವ ವಿಚಾರಗಳಲ್ಲಿದೆ ಅನ್ನೋದನ್ನು ಕೂಡ ಒಂದೇ ಒಂದು ವರ್ಡ್ ಹೇಳಿಲ್ಲ. ಸಿದ್ದರಾಮಯ್ಯನವರು ಏನ್ ತಪ್ಪು ಮಾಡಿದ್ದಾರೆ ಅಂತ ಅವರೇ ಹೇಳ್ತಾರೆ, ಎರಡು ಅಭಿಪ್ರಾಯಗಳಿದಾವೆ ಅಂತ. ಯಾವ ಅಭಿಪ್ರಾಯ ನಾನು ಒಪ್ಕೊಳ್ತೀನಿ ಅನ್ನೋ ಮಾತು ಹೇಳೋದಿಲ್ಲ. ಅಂದ್ರೆ this is a classic case of non application of mind. So ಸ್ನೇಹಿತರೆ, ನಾನು ಮುಂದೆ ಕೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಮೊಕದ್ದಮೆ ಕೋರ್ಟ್ನಲ್ಲಿರೋದ್ರಿಂದ ಅದರ ನ್ಯಾಯ ಅನ್ಯಾಯವನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ. ಆದರೆ ರಾಜ್ಯಪಾಲರು ಮಾಡಿರುವಂತಹ ಆದೇಶ ಮಾತ್ರ ಯಾವ ಪತ್ ಪದ ಇದು ಪೇಪರ್ ಮೇಲೆ ಬರೆದಿದ್ದಾರೋ ಅದರ ವ್ಯಾಲ್ಯೂ ಕೂಡ ಇದಕ್ಕೆ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ನನಗೆ ದುಃಖ ಆಗುತ್ತೆ. ಒಬ್ಬ ಘನವೆತ್ತ ರಾಜ್ಯಪಾಲ ಇಂತಹ ಕೆಲಸ ಮಾಡಬಾರ್ದಿತ್ತು, ಖಂಡನೀಯ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.